ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದ Washington DCಯಲ್ಲಿರುವ ಅಮೆರಿಕಾದ ಅಧ್ಯಕ್ಷರ ಭವನ ಅಂದರೆ white house ಮತ್ತು ಇತರೆ ಆಕರ್ಷಣೆಗಳನ್ನ ತೋರಿಸ್ತಾ ಇದ್ದೇನೆ. ನಾನು ಮತ್ತು ನನ್ನ ಸಹೋದ್ಯೋಗಿಗಳು 2024ರ ಏಪ್ರಿಲ್ ತಿಂಗಳಿನ ಒಂದು ಭಾನುವಾರ Washington DC ನೋಡ್ಲಿಕ್ಕೆ ಅಂತ ಬಂದಾಗ ನಾವೆಲ್ಲರೂ ಮೊದಲು ನೋಡಬೇಕು ಅಂತ ಅಂದ್ಕೊಂಡದ್ದು ಈ white house ಅನ್ನು. ನಾವು ಕಾರ್ ಪಾರ್ಕ್ ಮಾಡಿ white house ಕಡೆ ನಡ್ಕೊಂಡು ಬರುವಾಗ ಒಂದು ದೊಡ್ಡ ರೋಡು ಎದುರಾಯಿತು. ಸ್ವಲ್ಪ ದೂರ ನಡ್ಕೊಂಡು ಬಂದ ನಾವೆಲ್ಲ ವೈಟ್ ಹೌಸ್ನ ಕಾಂಪೌಂಡ್ ಹತ್ರ ಬಂದು ಸೇರಿದ್ವಿ. ಅಲ್ಲಿಂದಲೇ ನಮಗೆ white house ಕಾಣಿಸ್ತಾ ಇತ್ತು. ಬರೀ ಟಿವಿಯಲ್ಲಿ ಮಾತ್ರ ಇದನ್ನ ನೋಡಿದ ನಂಗೆ ಇದನ್ನ ನಿಜವಾಗ್ಲೂ ನೋಡಿದಾಗ ಏನೋ ಒಂಥರ ಆಶ್ಚರ್ಯ, ಸಂತೋಷ ಮತ್ತು ವಿಸ್ಮಯ ಆಗ್ತಾ ಇತ್ತು. ನಾನು ಅಮೇರಿಕಾದ ಅಧ್ಯಕ್ಷರ ಮನೆ ಮುಂದೆ ನಿಂತಿದ್ದೀನಿ ಅನ್ನೋದು ನನ್ನ ಜೀವನದಲ್ಲಿ ಒಂದು ದೊಡ್ಡ ಮೈಲುಗಲ್ಲನ್ನು ದಾಟಿದ ಭಾವನೆ ಕೊಡ್ತಾ ಇತ್ತು. ಅಂದಹಾಗೆ ಈ white house ಅನ್ನು ನಿಯೋ ಕ್ಲಾಸಿಕಲ್ ವಿನ್ಯಾಸದ ಪ್ರಕಾರ ನಿರ್ಮಿಸಲಾಗಿದ್ದು, ಇದು ರೋಮನ್ ವಾಸ್ತುಶಿಲ್ಪಿ ವಿಟ್ರೂವಿಯಸ್ ಮತ್ತು ವೆನೀಷಿಯನ್ ವಾಸ್ತುಶಿಲ್ಪಿ ಆಂಡ್ರಿಯಾ ಪೆಲ್ಲಾಡಿಯೋ ಅವರಿಂದ ಪಡೆದ ವಾಸ್ತುಶಿಲ್ಪದ ಕಲ್ಪನೆಗಳನ್ನು ಆಧರಿಸಿದೆ. ಹಾಗೆ ಇದರ ಮೇಲಿನ ಮಹಡಿಗಳ ವಿನ್ಯಾಸವನ್ನು ಡಬ್ಲಿನ್ನ ಲೀನ್ಸ್ಟರ್ ಎನ್ನುವ ಭವನವನ್ನು ಆಧರಿಸಿ ಕಟ್ಟಲಾಗಿದೆ ಅನ್ನೋದು ವಿಶೇಷ. ಈ ಭವ್ಯವಾದ ಭವನವನ್ನು 40,000 ಚದುರ ಅಡಿ ಜಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಭವನದಲ್ಲಿ 6 ಮಹಡಿಗಳಿದ್ದು ಇದರಲ್ಲಿ ಒಟ್ಟು 132 ರೂಮುಗಳು ಮತ್ತು 135 ಬಾತ್ರೂಮ್ಗಳು ಇವೆ. ಈ ವೈಟ್ ಹೌಸ್ನಲ್ಲಿ ಅತ್ಯಂತ ಮುಖ್ಯವಾದ ರೂಮು ಯಾವುದು ಅಂದ್ರೆ ಅದು ಓವಲ್ ಆಫೀಸ್. ಈ ಓವಲ್ ಆಫೀಸ್ ಅನ್ನೋದು ಅಮೆರಿಕದ ಅಧ್ಯಕ್ಷರು ಕೆಲಸ ಮಾಡೋ ರೂಮು. ಇದರಲ್ಲಿ ಅಧ್ಯಕ್ಷರು ರೆಸಲ್ಯೂಟ್ ಡೆಸ್ಕ್ ಅನ್ನೋ ಒಂದು ಸುಂದರವಾದ ಡೆಸ್ಕಿನ ಮುಂದೆ ಕುಳಿತು ಕೆಲಸ ಮಾಡ್ತಾರೆ. ಅಂದಹಾಗೆ ಈ ರೆಸಲ್ಯೂಟ್ ಡೆಸ್ಕ್ ಅನ್ನು ಬ್ರಿಟನ್ನಿನ ಮಹಾರಾಣಿ ವಿಕ್ಟೋರಿಯಾ ಅವರು ಅಮೆರಿಕ ಸರ್ಕಾರಕ್ಕೆ ಉಡುಗೊರೆಯಾಗಿ ಕೊಟ್ಟಿದ್ರು ಅನ್ನೋದು ವಿಶೇಷ. ನಾವೆಲ್ಲ white house ಮುಂದೆ ನಿಂತ್ಕೊಂಡು ಇಲ್ಲಿಗೆ ಬಂದಿದ್ದರ ನೆನಪಿಗಾಗಿ ಹಲವಾರು ಫೋಟೋಗಳನ್ನು ತೆಗೆಸ್ಕೊಂಡ್ವಿ. ನಂತರ ಅಲ್ಲಿಂದ ವಾಷಿಂಗ್ಟನ್ DCಯಲ್ಲೇ ಇರುವ ಮತ್ತೊಂದು ಆಕರ್ಷಣೆಯಾದ lincoln memorial ನೋಡ್ಲಿಕ್ಕೆ ಅಂತ ಹೊರಟ್ವಿ.
ಅಮೆರಿಕಾದಲ್ಲಿ ಸೆಕ್ಯೂರಿಟಿಯನ್ನು ಸಿಕ್ಕಾಪಟ್ಟೆ ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತೆ. ಹಾಗಾಗಿ ನಾನು ಮೊದಲೇ ಅನ್ಕೊಂಡ ಹಾಗೆ ಅಲ್ಲೆಲ್ಲ ಗನ್ ಹಿಡ್ಕೊಂಡು ಹಲವಾರು ಪೊಲೀಸರು ಓಡಾಡ್ತಾ ಇದ್ರು. ನೀವೇನಾದ್ರೂ ಇಲ್ಲಿಗೆ ಬಂದು ಕಿತಾಪತಿ ಮಾಡಿದ್ರೆ ಮುಲಾಜ್ ನೋಡದೆ ನಿಮ್ಮನ್ನ ಕಂಬಿ ಎಣಿಸೋ ಹಾಗೆ ಮಾಡ್ತಾರೆ. ಹಾಗಾಗಿ ಇಲ್ಲಿಗೆ ಬಂದಾಗ ಸಭ್ಯತೆ ತುಂಬಾ ಮುಖ್ಯ. ಇದೇ ನೋಡಿ lincoln memorial. ಇದನ್ನ ಲಿಂಕನ್ ಸ್ಮಾರಕ ಅಂತ ಕರೀತಾರೆ. ಈ ಸ್ಮಾರಕವನ್ನು ಯುನೈಟೆಡ್ ಸ್ಟೇಟ್ಸ್ನ 16ನೇ ಅಧ್ಯಕ್ಷರಾದ ಅಬ್ರಹಾಂ ಲಿಂಕನ್ ಅವರ ಸ್ಮರಣಾರ್ಥವಾಗಿ ಕಟ್ಟಲಾಗಿದೆ. ಈ ಕಟ್ಟಡವನ್ನು ಕೂಡ ನಿಯೋ ಕ್ಲಾಸಿಕಲ್ ವಿನ್ಯಾಸದಲ್ಲಿ ಕಟ್ಟಲಾಗಿದ್ದು, ಇದರ ವಾಸ್ತುಶಿಲ್ಪಿ ಹೆನ್ರಿ ಬೇಕನ್. ನಾವಿಲ್ಲಿಗೆ ಬಂದಾಗ ಈ ಸ್ಮಾರಕ ಭವನದಲ್ಲಿ ಸಣ್ಣ ರಿಪೇರಿ ಕೆಲಸಗಳು ನಡೀತಾ ಇದ್ವು. ಆದರೂ ಕೂಡ ಪ್ರವಾಸಿಗರಿಗೆ ಒಳಗೆ ಹೋಗ್ಲಿಕ್ಕೆ ಅವಕಾಶ ಇತ್ತು. ಇದೊಂದು ರಾಷ್ಟ್ರೀಯ ಸ್ಮಾರಕ ಆಗಿರೋದ್ರಿಂದ ಇದರ ಒಳಗೆ ಹೋಗ್ಲಿಕ್ಕೆ ನಿಮ್ಗೇನು ದುಡ್ಡು ಕೊಡಬೇಕಾಗಿಲ್ಲ. ಈ ಲಿಂಕನ್ ಸ್ಮಾರಕ ಗ್ರೀಕ್ನ ಡೋರಿಕ್ ದೇವಾಲಯದ ಮಾದರಿಯನ್ನು ಹೋಲುತ್ತೆ ಅನ್ನೋದು ವಿಶೇಷ. ಈ ಸ್ಮಾರಕದಲ್ಲಿ ಒಟ್ಟು 36 ದೊಡ್ಡ ಸ್ತಂಭಗಳಿವೆ. ಈ ಸ್ತಂಭಗಳು ಅಬ್ರಹಾಂ ಲಿಂಕನ್ ಅವರ ಸಾವಿನ ಸಮಯದಲ್ಲಿ ಅಮೆರಿಕದಲ್ಲಿದ್ದ 36 ರಾಜ್ಯಗಳನ್ನ ಪ್ರತಿನಿಧಿಸ್ತವೆ. ಈ ಸ್ಮಾರಕದ ಒಳಗೆ ಅಬ್ರಹಾಂ ಲಿಂಕನ್ ಅವರ ದೊಡ್ಡ ಪ್ರತಿಮೆಯನ್ನು ನಾವು ನೋಡ್ಬೋದು. ಇಲ್ಲಿ ಅಬ್ರಹಾಂ ಲಿಂಕನ್ ಅವರ ಪ್ರತಿಮೆಯನ್ನು ಒಂದು ಕುರ್ಚಿಯಲ್ಲಿ ಕುಳಿತಿರುವ ಭಂಗಿಯಲ್ಲಿ ನಿರ್ಮಿಸಲಾಗಿದೆ. ಈ ಪ್ರತಿಮೆಯ ವಾಸ್ತುಶಿಲ್ಪಿ ಡ್ಯಾನಿಯಲ್ ಚೆಸ್ಟರ್ ಫ್ರೆಂಚ್. ಈ ಪ್ರತಿಮೆಯು 19 ಅಡಿ ಎತ್ತರ ಮತ್ತು 19 ಅಡಿ ಅಗಲ ಇದೆ. ಈ ಪ್ರತಿಮೆಯ ಗಾತ್ರವು ಅಮೆರಿಕದ ಇತಿಹಾಸದಲ್ಲಿ ಅಬ್ರಹಾಂ ಲಿಂಕನ್ ಅವರು ಎಷ್ಟು ಮಹತ್ವದ ಪಾತ್ರ ವಹಿಸಿದ್ರು ಅನ್ನೋದನ್ನು ಸಂಕೇತ ಮಾಡುತ್ತೆ. ಈ ಲಿಂಕನ್ ಸ್ಮಾರಕದ ಎದುರಿಗೆ ಒಂದು ದೊಡ್ಡ ಮತ್ತು ಸುಂದರವಾದ ನೀರಿನ ಕೊಳವನ್ನು ಮಾಡಲಾಗಿದೆ. ಈ ಕೊಳವನ್ನು ಮಿರರ್ ಪೂಲ್ ಎಂದು ಕರೀತಾರೆ. ಈ ನೀರಿನ ಕೊಳದ ಆಚೆ ಬದಿಯಲ್ಲಿ ಇನ್ನೊಂದು ಸ್ಮಾರಕ ಕಾಣಿಸುತ್ತೆ. ಇದನ್ನು Washington Monument ಅಥವಾ ವಾಷಿಂಗ್ಟನ್ ಸ್ಮಾರಕ ಅಂತ ಕರೀತಾರೆ.
ಈ ಸ್ಮಾರಕವನ್ನು ಯುನೈಟೆಡ್ ಸ್ಟೇಟ್ಸ್ನ ಸ್ಥಾಪಕ ಪಿತಾಮಹ ಮತ್ತು ಅಮೆರಿಕನ್ ಕ್ರಾಂತಿಕಾರಿ ಯುದ್ಧದ ಗೆಲುವಿನ ರೂವಾರಿ ಜಾರ್ಜ್ ವಾಷಿಂಗ್ಟನ್ ಅವರ ಸ್ಮರಣಾರ್ಥವಾಗಿ ನಿರ್ಮಿಸಲಾಗಿದೆ. ಈ ಸ್ಮಾರಕದ ಆಕಾರ ಹಿಂದಿನ ಕಾಲದಲ್ಲಿ ಈಜಿಪ್ಟ್ನಲ್ಲಿ ಕಂಡು ಬರ್ತಾ ಇದ್ದ ಒಬಿಲಿಸ್ಕ್ ಆಕಾರದಲ್ಲಿ ಇರೋದನ್ನು ನಾವು ಗಮನಿಸಬೇಕು. ಇದರ ಒಟ್ಟು ಎತ್ತರ 554 ಅಡಿ 7 ಇಂಚುಗಳು, ಅಂದರೆ ಬರೋಬ್ಬರಿ 169 ಮೀಟರ್. ನೀವೇನಾದರೂ ಇದನ್ನ ನೋಡೋಕೆ ಹೋದ್ರೆ ಮರೆಯದೆ ಇದರ ಒಳಗೆ ಹೋಗಿ ಬನ್ನಿ. ಇದರ ಒಳಗಿರುವ ಲಿಫ್ಟ್ನ ಸಹಾಯದಿಂದ ನೀವು ಈ ಸ್ಮಾರಕದ ತುದಿವರೆಗೂ ಹೋಗುವ ಅವಕಾಶ ಇದೆ. ಈ ಸ್ಮಾರಕದ ತುದಿಯಿಂದ ನೀವು ವಾಷಿಂಗ್ಟನ್ DCಯ ಸಂಪೂರ್ಣ ಪಕ್ಷಿ ಚಿತ್ರಣವನ್ನು ನೋಡಬಹುದು. ಅಂದಹಾಗೆ ನಾನು ಇದೇ ನಗರದಲ್ಲಿರುವ ಮತ್ತೊಂದು ಪ್ರಸಿದ್ಧ ಪ್ರವಾಸಿ ತಾಣವಾದ ಸ್ಮಿತ್ಸೋನಿಯನ್ ನ್ಯಾಷನಲ್ ಝೂ ಬಗ್ಗೆ ಆಗ್ಲೇ ವಿಡಿಯೋ ಮಾಡಿದ್ದೇನೆ. ಅದರ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ನಿಮಗೆ ಅನುಕೂಲವಾದಾಗ ತಪ್ಪದೆ ನೋಡಿ. ಪ್ರಿಯ ವೀಕ್ಷಕರೇ, ಇದು ನನ್ನ ವಾಷಿಂಗ್ಟನ್ DCಯ ಪ್ರವಾಸದ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.